ಅಣ್ಣ ಏನು ಹೇಳಿದ್ರ?
ಇದು 1 ಲಕ್ಷ ಹೇಳ್ತಾ ಇದ್ದೀವಿ ಕೊಡ್ರಿ.
1 ಲಕ್ಷ ಹೇಳ್ತಿದ್ರ?
45 ಹೇಳ್ತಾರೆ ಕಣ.
45,000ನಾ?
50,000 ಹೇಳ್ತೀನಿ ಸಾವ್ಕಾರ, ಸುಳ್ಳು ಹೇಳಲ್ಲ.
ಹಾಂ
ಏ ತಡಿ ತಡಿ ತಡಿ,
50 ಹೇಳ್ತೀನಿ,
ಹಾಂ,
ಏ ತಡಿ ಶಿವಣ್ಣ.
40 ಬಂದ್ರೆ ಕೊಡ್ತೀನಿ.
50 ಹೇಳ್ತೀರ, 40 ಬಂದರೆ ಕೊಡ್ತೀರಾ?
35 ಕೊಡ್ತಾರೆ.
ಎಷ್ಟನೇ ಸೋಲು?
ಎರಡನೇ ಸೋಲು.
ಎರಡನೇದು ಪಕ್ಕ.
ಎರಡನೇದು.
ಸ್ವಲ್ಪ ಕಮ್ಮಿ ಹೇಳ್ಬೇಕು, ಗಿರಾಕಿ ಬರ್ಬೇಕು ಅಂದ್ರೆ.
ಹಚ್ಕೊಂಡ್ರೆ ಹಿಡ್ಕ, ವಿಡಿಯೋ ಎಲ್ಲ ಮಾಡ್ಕ. ನಮ್ದು ಹಿಡಿಬೇಡ.
ಯಾವೂರು?
ಕೆಳಗ್ ಕೈ ಇದಕ್ಕೆ ನಮ್ದ ಹುಳಿಯಾರು.
ಯಾವೂರು? ಹಾಂ, ಹುಳಿಯಾರು.
ಹಾ, ಹಾಲೊಂದು 6-7 ಬರುತ್ತೆ.
ಹಾಂ, ಹಾಲು ಎಷ್ಟು ಬರ್ತಾವೆ? 6-7 ಒಂದು ಟೈಮ್ಗೆ.
ಗಬ್ಬಾಗಿರೋ ಕಾಣಲ್ವೇನ್ರಿ ಸಾವ್ಕಾರ? ವಿಡಿಯೋ ಮಾಡಿ ಕಳ್ಸೋದು ಯಾರ್ಯಾರಿಗಾರ. ಮೇವನು ತಿನ್ನುತ್ತೆ,
ಹಾಂ,
ತಿಂಡಿನೂ ಬೂಸ ಕೊಟ್ರೆ ತಿನ್ನುತ್ತೆ.
ಅದಕ್ಕೇನು ಹೇಳಿದ್ರ?
40,000.
40,000ನಾ? ಅಲ್ಲೋ ಕಡೆಯಲ್ಲೋ?
ಕಡೆಯಲ್ಲು.
ಇದಕ್ಕೆ ಆರಲ್ಲ ಆಯ್ತಾ?
ಆರಲ್ಲ.
ಇದಕ್ಕೇನು ಹೇಳಿದ್ರ?
35.
35,000. ಹಸುಗಳ ವರಿಗಳ?
ಹಸುಗಳು.
ಹಸುಗಳು. ಯಾವೂರು?
ದೊಡ್ಡಬೇಲ್ಕೆರೆ.
ಚಿಕ್ಕಬಾಲ್ಕೆರೆ, ದೊಡ್ಡಬಾಲ್ಕೆರೆ.
ದೊಡ್ಡಬೇಲ್ಕೆರೆ.
ಹಾಂ, ನಿಮ್ಮ ಹೆಸರು?
ಮಾರುತಿ ಅಂತ.
ಮಾರ್ತೇಶ್. ವಾರ ವಾರ ಬರ್ತಾ ಇರ್ತೀರಾ? ಯಾವ್ಯಾವ ಸಂತೆಗೆ ಹೋಗ್ತೀರಾ? ಯಾವ್ಯಾವ ಸಂತೆ?
hosadurga. hosadurga, ಬೆಟ್ಟ, ಕಲ್ಡಾಳು, ಚನ್ನರಾಯಪಟ್ಟಣ.
ಹಾಂ ಹಾಂ ಹಾಂ,
ಸಾವ್ಕಾರ ಯಾವೂರು?
ತುಮಕೂರು.
ತುಮಕೂರಾರ?
ಅಣ್ಣ ಏನು ಹೇಳಿದ್ರ? ವ್ಯಾಪಾರ ಏನು ಹೇಳಿದ್ರ?
42.
42.
42,000. ವರ್ಗಳ ಹಸ್ಕು ಕಟ್ಸು.
ಹಸುಗಳು ಹಸುಗಳು ಹಸುಗಳು.
ಏನು ದೋಸ್ತವ?
ಹಾಂ,
ಯಾವೂರು?
ಹೊಸಳ್ಳಿ ಪಾಳ್ಯ.
ಹಾಂ,
ಪಾಳ್ಯ ಪಾಳ್ಯ.
ಹೊಸಳ್ಳಿ ಪಾಳ್ಯ.
ಹೊಸಳ್ಳಿ ಪಾಳ್ಯ.
ಹ್ಞೂ,
ಹಾಂ ಹಾಂ, ಸಾಕಿರೋದು ವ್ಯಾಪಾರನ?
ಸಾಕ ವ್ಯಾಪಾರಕ್ಕೆ ಸಾಕಾಕ ಇವು.
ಸಾಕಕ್ಕೆ.
ಸಾಕಾಗ್ತಂದಿ.
ಹ್ಞೂ ಹ್ಞೂ.
ಬಂಧುಗಳೇ ನೋಡಿ, ಇವತ್ತು ಗವಿ ರಂಗನಾಥಪುರ ಬೆಟ್ಟಕ್ಕೆ ಬಂದಿದ್ದೀನಿ. ಗವಿ ರಂಗನಾಥ ಸ್ವಾಮಿ ಬೆಟ್ಟ hosadurga ತಾಲೂಕಲ್ಲಿ ಬರುತ್ತೆ. ಹಾಂ ಅಣ್ಣ, ಏನು ಹೇಳ್ತಿದ್ರ ವ್ಯಾಪಾರ?
ಇದು 40,000.
40,000 ಹೇಳ್ತಿದ್ರಾ?
ಹಾಂ.
ಅಲ್ಲೋ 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 ನಾಲ್ಕಲ್ಲ ಐತೆ.
ನಾಲ್ಕಲ್ಲು.
ಕರು ಅದ್ರದನಾ?
ಕರು ವರ್ಷ.
ಎಂಥದ್ದು ಕರು?
ಕರ ವರಿಕರ.
ವರಿಕರ. ಯಾವೂರು ನಿಮ್ಮದು?
ಓಬಳಾಪುರ.
ನೋಬ್ಲಾಪುರ. ನಿಮ್ಮ ಹೆಸರು?
ಶೇಖರಪ್ಪ.
ಶೇಖರಪ್ಪ.
ಯಾವುದು ಇದು ಚಾನಲ್ ಯಾವುದು?
ಯೂಟ್ಯೂಬ್ karunada creation, karunada creation. ಅಣ್ಣ ಏನು ಹೇಳಿದ್ರ ಕರಿಗೆ?
35,000.
35,000ನಾ? ವರಿ ಕರುನಾ?
ಅವರಿ.
ಏನು ಒಂದು ವರ್ಷದ?
ಹಾಂ, 1.5.
1.5 ವರ್ಷ. ಯಾವೂರು?
ನಮ್ಮದು ಕಣಿವೆಹಳ್ಳಿ.
ಕರಿಗೆ ಏನು ಹೇಳಿದ್ಯಾ?
22,000 ಹೇಳಿ ಸರ್.
ಹಾಂ, 22,000.
22,000.
ಕಟ್ಸೋವರಿನಾ?
ಸರ್.
ಕಟ್ಸೋವರಿನಾ?
ಹಸು ಸರ್.
ಹಸಿಂಕರ. ಹಾಂ ಹಾಂ. ಯಾವೂರು?
ಹುಳಿಯಾರು ಸರ್.
ಹುಳಿಯಾರು. ಅಣ್ಣ ಏನು ಹೇಳಿದ್ರ ಹಸಿಗೆ?
32 ಹೇಳ್ತು.
ಹಾಂ, 32,000ನಾ?
32. ಹ್ಞೂ.
ಅಲ್ಲೋ
ಅಲ್ಲಿ ಕೂಡಿ ತಲೆ.
ಉಡೈತೆ.
ಹ್ಞೂ.
ಯಾವೂರು?
ಇಲ್ಲಿ ಗುಂಡಕಟ್ಟಿ.
ಎಷ್ಟನೇ ಸೋಲಿದು?
ಇದು ಮೂರನೇದು.
ಮೂರನೇದು. ನಿಮ್ಮ ಹೆಸರು?
ಶೇಖರಪ್ಪ.
ಶೇಖರಪ್ಪರು. ಹಾಂ ಹಾಂ. ಹಾಲು ಎಷ್ಟು ಬರ್ತಾವೆ ಡೈಲಿ?
ಒಂದು 3.
ಒನ್ ಟೈಮ್ಗಾ?
ಒಂದು ಟೈಮ್.
ಒಂದು ಟೈಮಿಗೆ 3-4 ಬರುತ್ತೆ. ಇದಾರ್ದಣ್ಣ ಹಸ ನಿಮ್ದಾ?
ಹಾ, ಯಾರ್ದಣ್ಣ ಸರ್? ಎಷ್ಟು ಹೇಳ್ತೀರಣ್ಣ?
ಅಣ್ಣ ಏನು ಹೇಳಿದ್ಯಾ ವ್ಯಾಪಾರ?
40.
40,000ನಾ?
ಯಾವ ಚಾನಲ್ ಅಣ್ಣ?
ಅಲ್ಲೋ?
ಅಲ್ಲೋ.
ಹಾಂ,
ಮಳೆ ಅಲ್ಲೋ.
ಮಳೆಯಲ್ಲೋ.
ಹ್ಞೂ.
ಹಾಂ ಹಾಂ. ಕರು ಅದ್ರದನಾ?
ಹ್ಞೂ, ಅದ್ರದ್ದು ಕರ.
ಕರ ಅದ್ರದೇ ಅದ್ರದೇ ಅದ್ರದೇ.
ಕರ ಅದ್ರದಾ? ಅದ್ರದನಾ?
ಹ್ಞೂ.
ಹೆಣ್ಗರ.
ಹೆಣ್ಗರ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟು 36.
ಹಾಂ, 36 ಬನ್ನಿ ಬಿಡ್ತೀರಾ?
ಹಾಂ.
ಹಾಲು ಎಷ್ಟು ಬರ್ತವೆ?
ಹಾಲು 5 ಲೀಟ್ರು.
5 ಲೀಟ್ರು. ಯಾವೂರು?
ಹಾಂ, ಬಿದಿರೆ.
ಬಿದ್ರೆ. ಹಾಂ ಹಾಂ.
ಅಣ್ಣ ಇದಕ್ಕೇನು ಹೇಳಿದ್ರ?
ಇದು ಗಬ್ಬದ್ದು.
ಗಬ್ಬದ್ದು. ಹಾಂ, 33,000.
33 ಹೇಳ್ತೀವಿ.
ಅಲ್ಲೋ
ಬಾಯಿ ಕುಡಿಯುತ್ತೆ.
ಬಾಯಿಗೊಡೈತಾ? ಯಾವೂರು?
ನಮ್ಮದು ಒನೊಳ್ಳಿ.
ಹಾಂ, ಹೊಸಳ್ಳಿ, ವನವಳ್ಳಿ.
ಒನೊಳ್ಳಿ.
ಹಾಂ ಹಾಂ, ನಿಮ್ಮ ಹೆಸರು?
ಸಲ್ಮಾನ್ ಅಂತ.
ಸನ್ಮಾನ್.
ಏನ್ ಯಾತಕ್ಕೆ ಅಂತ ಇದು ಮಾಡ್ತಾ ಇದ್ರ?
ಹಾಂ, ಯಜಮಾನ್ ನಿಮ್ದ ಏನು ಹೇಳ್ತಿದ್ರ ವ್ಯಾಪಾರ? 28,000. ಹಾಂ ಹಾಂ, ಎಷ್ಟನೇ ಸೋಲು? ಎಷ್ಟನೇ ಸೋಲು? ಹಾಂ, ಎರಡನೇದು. 28,000. ಅಲ್ಲೋ ಕಡೆಯಲ್ಲು. ಯಾವೂರು? ಉಳಿಯಾರು. ಹಾಂ ಹಾಂ, ಅಣ್ಣ ನಿಮ್ದ ಏನು ಹೇಳಿದ್ರ? 30,000. ಯಾವೂರು?
ನಮ್ದೇ ಬುಕ್ಸಾಗರ.
ಬುಕ್ಸಾಗರ. ಹಾಂ ಹಾಂ, ಎಷ್ಟನೇ ಸೋಲು ಇದು?
ಇದು ಮೂರನೇ ಸೋಲು.
ಮೂರನೇದು. ಅಲ್ಲೋ
ಕಡಿಯಲ್ಲು.
ಕಡೆಯಲ್ಲ ಐತೆ. ನಿಮ್ಮ ಹೆಸರು?
ಕೃಷ್ಣಪ್ಪ.
ಕೃಷ್ಣಪ್ಪ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟ್ 30, ಒಂದು 28 ಆದ್ರೆ ಬಿಡ್ತೀವಿ.
ಹಾಂ, 28 ಬಿಡ್ತೀರಾ? ಹಾಂ ಹಾಂ, ಕರ ಇದ್ರದೇನಾ?
ಕರ ಐತೆ.
ಅದೇನಾ ಕರ? ಹಾಂ ಹಾಂ
ನಮಗೂ ಒಂದು 25ಕ್ಕೆ ಕೇಳ್ತಾ ಇದೀವಿ.
ಹಾಂ, 25 ಕೇಳ್ತಿದ್ರ. ಇದ್ಯಾರ್ದಿದು? ನಿಮ್ದ? ಏನು ಹೇಳಿದ್ರ?
25 ಹೇಳಿ.
25,000ನಾ? ಎಷ್ಟನೇ ಸೋಲು?
ಮೂರನೇ ಸೋಲು.
ಮೂರನೇದು. ಅಲ್ಲೋ ಕಡೆಯಲ್ಲೋ.
ಕಡಿಯಲ್ಲು.
ಯಾವೂರು?
ಕಾರಹಳ್ಳಿ.
ಕಾರಹಳ್ಳಿ. ನಿಮ್ಮ ಹೆಸರು?
ತಿಮ್ಮಣ್ಣ.
ತಿಮ್ಮಣ್ಣ. ಹಾಲು ಎಷ್ಟು ಬರ್ತವೆ ಒಂದು ಟೈಮಿಗೆ?
4 4.
ಒಂದು ಟೈಮಿಗೆ 4 ಬರುತ್ತೆ. ಹಾಂ ಹಾಂ, ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ,
ಲಾಸ್ಟು
ಲಾಸ್ಟ್ 25 ಬಂದ್ರೆ ಬಿಡ್ತೀವಿ.
25 ಬಂದು ಬಿಡ್ತೀರಾ? ಅಣ್ಣ ನಿಮ್ದ ಏನು ಹೇಳಿದ್ರಿ ವ್ಯಾಪಾರ? ವ್ಯಾಪಾರ
25,000 ಹೇಳಿದ್ವಿ.
25,000ನಾ?
ಟೀ ಬೇರೆ ಹೇಳು.
ಎಷ್ಟನೇ ಸೋಲು?
ಮೂರನೇ ಸೋಲು.
ಮೂರನೇದು.
ಮೂರನೇ ಸೋಲು.
ಮೂರನೇ ಸೋಲು. ಯಾವೂರು?
ನಂದಿಹಳ್ಳಿ.
ನಂದೇಹಳ್ಳಿ.
ಹೇಳಿ.
ನಿಮ್ಮ ಹೆಸರು?
ಮುನಿಯಪ್ಪ.
ಮುನಿಯಪ್ಪ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ,
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟ್ 37 25 ಕೊಡುವಂತ ಹೇಳ್ತಾ ಇದ್ದೀವಿ.
ಹಾಂ ಹಾಂ.
ಹಾಂ, ಒಂದು 23ಕ್ಕೆ ಬಂದು ಬಿಡ್ತೀವಿ.
23 ಬಂದರೆ ಬಿಡ್ತೀರಾ? ವಾರ ವಾರ ಸಂತೆಗೆ ಬರ್ತಾ ಇರ್ತೀರಾ?
ಹಾಂ, ವಾರ ವಾರ.
ಯಾವ ಸಂತೆಗೆ ಹೋಗ್ತೀರಾ?
ನಾವು hosadurga, ಇದು ಕರಡಾಳು ಹೋಗ್ತೀವಿ.
ಹಾಂ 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 ಹಾಂ. ಅಣ್ಣ ತಗೊಂಡಿದ್ದ ಮಾರದ?
ತಗಂದಿತ್ತು
ತಗೊಂಡ್ರಾ? ಎಷ್ಟು ಕೊಟ್ರಿ?
20,000.
20,000ನಾ? ಕಡೆ ಎಲ್ಲ ನಾಲ್ಕಲ್ಲ ಐತೆ.
ನಾಲ್ಕಲ್ಲಾಗೈತಿ ಇನ್ನು.
ಎಷ್ಟನೇ ಸೋಲು?
ಎಳ್ಳೆ ಸರ್.
ಎರಡನೇದು. 20,000 ಕೊಟ್ರಾ? ಕರುನು ಸೇರಾ? ವರಿಕರನಾ? ವರಿಕರ. ಹಾಂ ಹಾಂ. ನಿಮ್ದಾವೂರು?
ನಮ್ದು ಇಲ್ಲೇ ಹೆಗ್ಗೇರೇನೆ.
ಹೆಗ್ಗೆರೆ. ನಿಮ್ಮ ಹೆಸರು?
ರಂಗನಾಥ್.
ರಂಗನಾಥ್. ಹಾಂ ಹಾಂ.